ಪ್ರಕೃತಿಯಲ್ಲಿ ಸ್ವತಂತ್ರವಾಗಿ ಕಂಡುಬರುವ ಬಣ್ಣಗಳು ಮನುಷ್ಯನ ಜೀವನದಲ್ಲಿ ಬಣ್ಣವನ್ನು ತುಂಬುತ್ತವೆ. ಈ ಬಣ್ಣಗಳು ಮನುಷ್ಯನ ಭವಿಷ್ಯವನ್ನೇ ನಿರ್ಧಾರ ಮಾಡುವಂತಹ ಗುಣಗಳನ್ನು ಹೊಂದಿದೆ. ವ್ಯಕ್ತಿಗಳು ಯಾವ ರಾಶಿಯಲ್ಲಿ ಜನಿಸಿರ್ತಾರೋ ಅವರವರಿಗೆ ಅನುಕೂಲಕರವಾದಂತಹ ಬಣ್ಣದ ವಸ್ತ್ರಗಳನ್ನು, ವಸ್ತುಗಳನ್ನು ತೊಡೋದ್ರಿಂದ ಅವರ ಭವಿಷ್ಯನೇ ಬದಲಾಗಿ ಹೋಗುತ್ತೆ. ಇವತ್ತಿನ ದಿನ ಹನ್ನೆರಡು ರಾಶಿಗಳವರು ಯಾವ ಯಾವ ರಾಶಿಯಲ್ಲಿ ಹುಟ್ಟಿದವರು ಯಾವ ಬಣ್ಣವನ್ನು ಧರಿಸಬೇಕು, ಅವರಿಗೆ ಅದೃಷ್ಟವನ್ನು ತರುತ್ತೆ ಅನ್ನೋದನ್ನು ಈ ದಿನ ನೋಡೋಣ. ಮೊದಲಿಗೆ ಆರು ರಾಶಿಗಳ ವರ್ಣಗಳು, ಅದೃಷ್ಟವನ್ನು ತರ್ತಕ್ಕಂಥ ಬಣ್ಣಗಳ ಬಗ್ಗೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು, ಮತ್ತು ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ದ್ವಾದಶ ರಾಶಿಗಳಲ್ಲಿ ಮೊದಲನೆಯ ರಾಶಿ ಮೇಷರಾಶಿ. ಈ ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಕುಜ ಅಥವಾ ಮಂಗಳ. ಕೆಂಪು ಗ್ರಹ ಆಗಿರ್ತಕ್ಕಂತಹ ಮಂಗಳ ಭಾವೋದ್ರೇಕಕಾರಕ, ಭಾವನೆಗಳ ಮೇಲೆ ಆಟ ಆಡ್ತಕ್ಕಂಥವನು, ಭಾವನೆಗಳನ್ನು ಸೀಮಿತದಲ್ಲಿ ಇಡದೇ ಇರತಕ್ಕಂಥದ್ದು, ಭಾವನೆಗಳ ಏರಿಳಿತಗಳಿಗೆಲ್ಲ ಕಾರಣ ಆಗಿರ್ತಕ್ಕಂತಹ ಗ್ರಹ ಅದು. ಅದಕ್ಕೋಸ್ಕರವಾಗಿ ಮೇಷರಾಶಿಯವರಿಗೆ ಅತಿ ಉತ್ತಮವಾದ ಬಣ್ಣ ಅಂದರೆ ಕಡು ಕೆಂಪು ಬಣ್ಣ. ಅದೇ ಕಡು ಕೆಂಪು ಬಣ್ಣದ ಬಟ್ಟೆಯನ್ನು ಎಲ್ಲ ಕಡೆಯಲ್ಲಿಯೂ ಧರಿಸಲಿಕ್ಕೆ ಆಗೋದಿಲ್ಲ, ಅಥವಾ ಎಲ್ಲ ಥರ ಸಮಯದಲ್ಲಿಯೂ ಆ ಅಂಥ ವಸ್ತುಗಳನ್ನು ಬಳಸಲಿಕ್ಕೆ ಆಗದೇ ಇರೋದ್ರಿಂದ ಅದಕ್ಕೆ ಪರ್ಯಾಯವಾಗಿ ಬಿಳಿ, ಅಚ್ಚ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ತುಂಬ ಶ್ರೇಯಸ್ಸು ಅವರಿಗೆ. ರಾಶಿ ಚಕ್ರದಲ್ಲಿ ಎರಡನೆಯ ರಾಶಿ ವೃಷಭ. ವೃಷಭದ ಅಧಿಪತಿ ಶುಕ್ರ. ಶುಕ್ರ ಪ್ರೀತಿ ಮತ್ತು ಸೌಂದರ್ಯಕಾರಕ. ಅವನು ಸದಾಕಾಲ ಪ್ರೀತಿ ಹಾಗೂ ಸೌಂದರ್ಯದ ಮೇಲೆ ಪಾರುಪತ್ಯವನ್ನು ಸಾಧಿಸ್ತಕ್ಕಂಥದ್ದು. ಇಂತಹ ಪ್ರಭಾವ ಇರ್ತಕ್ಕಂತಹ ರಾಶಿಯವರ ಅದೃಷ್ಟ ಬಣ್ಣ ಬಿಳಿ ಮತ್ತು ತಿಳಿ ನೀಲಿ ಬಣ್ಣ. ಇದನ್ನು ಧರಿಸೋದ್ರಿಂದ ಅವ್ರಿಗೆ ಏನಾಗುತ್ತೆ ಅಂದರೆ ಸ್ವಸ್ಥ ಮನಸ್ಸನ್ನು ಕೊಡುತ್ತೆ, ಮನಸ್ಸಿನ ಡೋಲಾಯಮಾನತೆಯನ್ನು ಕಡಿಮೆ ಮಾಡುತ್ತೆ ಮತ್ತು ಶಾಂತಿಯನ್ನು ಕೊಡುತ್ತೆ. ನಿರ್ವಹಿಸ್ತಿರುವ ಕಾರ್ಯ ಯಶಸ್ವಿಯಾಗಿ ಸುಲಲಿತವಾಗಿ ಮುಗಿಲಿಕ್ಕೆ ಇದು ಅವಕಾಶ ಮಾಡಿಕೊಡುತ್ತೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಹೆಚ್ಚಾಗಿ ಬಿಳಿ ಬಣ್ಣ ಅಥವಾ ತಿಳಿ ನೀಲಿ ಬಣ್ಣದ ವಸ್ತ್ರವನ್ನು ಧರಿಸಿದರೆ ತುಂಬ ಶ್ರೇಯಸ್ಕರ. ರಾಶಿಚಕ್ರದಲ್ಲಿ ಮೂರನೆಯ ರಾಶಿ ಮಿಥುನ. ಮಿಥುನ ರಾಶಿ ಅಧಿಪತಿ ಬುಧ. ಬುಧ ಬುದ್ಧಿಕಾರಕ. ಬೌದ್ಧಿಕ ಬೆಳವಣಿಗೆ, ಸಕಾರಾತ್ಮಕ ಚಿಂತನೆ, ಭಾವನಾತ್ಮಕ ಸಮತೋಲನ ಇವುಗಳನ್ನೆಲ್ಲ ತಂದುಕೊಡ್ತಕ್ಕಂಥದ್ದು ಬುಧ ಗ್ರಹ. ಇವರ ಅದೃಷ್ಟ ಬಣ್ಣ ಹಸಿರು. ಈ ವಿಶೇಷ ಸಂದರ್ಭಗಳಲ್ಲಿ ಹಸಿರು ಬಣ್ಣದ ಬಟ್ಟೆಗಳನ್ನು, ವಸ್ತುಗಳನ್ನು ತೊಡೋದ್ರಿಂದ ಮಿಥುನ ರಾಶಿಯವರಿಗೆ ಸಕಾರಾತ್ಮಕ ಚಿಂತನೆ, ಭಾವನಾತ್ಮಕ ಸಮತೋಲನ ಕೊಟ್ಟು ಗುರಿಯನ್ನು ಮುಟ್ಟಲಿಕ್ಕೆ ಸರಿಯಾದಂತಹ ಬೌದ್ಧಿಕತೆಯನ್ನು ಕೊಡ್ತಕ್ಕಂತಹ ವಿಚಾರಗಳು ಈ ಬಣ್ಣಕ್ಕಿದೆ. ಆದ್ದರಿಂದ ಅತ್ಯಂತ ಪ್ರಾಮುಖ್ಯವಾದಂತಹ ವಿಚಾರಗಳು ನಡೆಯುವಂತಹ ಸಮಯಗಳಲ್ಲಿ ಮಿಥುನ ರಾಶಿಯವರು ಹಸಿರು ಬಣ್ಣದ ವಸ್ತ್ರಗಳನ್ನು ಧರಿಸೋದು ತುಂಬ ತುಂಬ ಶ್ರೇಯಸ್ಕರವಾಗಿರುತ್ತೆ.
ಕರ್ಕಾಟಕ ರಾಶಿ ರಾಶಿಚಕ್ರದಲ್ಲಿ ನಾಲ್ಕನೆಯ ರಾಶಿ. ಇದರ ಅಧಿಪತಿ ಚಂದ್ರ. ಚಂದ್ರ ಅಂತ ಹೇಳಿದರೆ ಭಾವಕಾರಕ, ಭಾವನೆಗಳನ್ನು ನಿಯಂತ್ರಿಸುವವನು, ಭಾವನೆಗಳ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥವನು. ಭಾವನೆಗಳ ಏರಿಳಿತದಿಂದಾಗಿ ಕರ್ಕಾಟಕ ರಾಶಿಯವರು ಸದಾಕಾಲ ತೊಂದರೆಗೆ ಈಡಾಗ್ತಾನೆ ಇರ್ತಾರೆ. ಇವರದ ಅದೃಷ್ಟ ಬಣ್ಣ ಬಿಳಿಯದು. ಭಾವನಾತ್ಮಕ ಸಮತೋಲನ ಹಾಗೂ ಸ್ಥಿರತೆಯನ್ನು ಕೊಟ್ಟು ಗುರಿ ಸಾಧನೆಯನ್ನು ಮಾಡಲಿಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಅದರಿಂದ ವಿಶೇಷ ಸಂದರ್ಭಗಳಲ್ಲಿ ಕರ್ಕಾಟಕ ರಾಶಿಯವರು ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸೋದು, ಬಿಳಿ ಬಣ್ಣದ ವಸ್ತುಗಳನ್ನು ತೊಡೋದು ತುಂಬಾ ಶ್ರೇಯಸ್. ರಾಶಿಚಕ್ರದಲ್ಲಿ ಐದನೆಯ ರಾಶಿ ಸಿಂಹರಾಶಿ. ಈ ಸಿಂಹರಾಶಿಯ ಅಧಿಪತಿ ಸೂರ್ಯ. ಇವನು ಯಶಸ್ಕಾರಕ, ಮನಸ್ಸಿನ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಇಟ್ಕೊಂಡಿರ್ತಕ್ಕಂಥವನು, ಸದಾಕಾಲ ಮಾನಸಿಕ ಚಾಂಚಲ್ಯವನ್ನು ತಂದುಕೊಡ್ತಕ್ಕಂಥದ್ದು ಸೂರ್ಯನ ವಿಶೇಷತೆ. ಈ ಮಾನಸಿಕ ಚಾಂಚಲ್ಯತೆಯನ್ನು ಹೋಗಿ ವಿಶೇಷ ಸಂದರ್ಭಗಳಲ್ಲಿ ಅಥವಾ ಅತಿ ಮುಖ್ಯವಾದಂತಹ ಸಂದರ್ಭಗಳಲ್ಲಿ ಸ್ಥಿರ ಮನಸ್ಸಿನಿಂದ ತೀರ್ಮಾನಗಳನ್ನು ಕೈಗೊಳ್ಳಬೇಕು ಅಂತಾದರೆ ಸಿಂಹರಾಶಿಯವರು ಕಡು ಕೆಂಪು ಬಣ್ಣ ಅಥವಾ ಕಿತ್ತಳೆ ಬಣ್ಣದ ವಸ್ತ್ರಗಳನ್ನು ವಸ್ತುಗಳನ್ನು ಧರಿಸುವುದು ತುಂಬ ಶ್ರೇಯಸ್ಕರ. ಅವೆರಡೂ ಸಿಗದೇ ಇದ್ದಾಗ ಅಥವಾ ಆಗದೇ ಇದ್ದಾಗ ಚಿನ್ನದ ಬಣ್ಣದ ವಸ್ತ್ರವನ್ನು ಧರಿಸಿದರೂ ಸಹ ಅವರಿಗೆ ವಿಶೇಷವಾದ ಯಶಸ್ಸು ದೊರೆಯುತ್ತೆ. ಆದ್ದರಿಂದ ಸಿಂಹರಾಶಿಯವರು ಸಾಧಾರಣವಾಗಿ ಕಡು ಕೆಂಪು, ಕಿತ್ತಳೆ ಅಥವಾ ಚಿನ್ನದ ಬಣ್ಣದ ವಸ್ತ್ರಗಳನ್ನು ಧರಿಸಿ ಯಾವುದೇ ಕಠಿಣವಾದಂತಹ ಕೆಲಸಗಳನ್ನು ಮಾಡಲಿಕ್ಕೆ ಹೋದರೆ ಅವರಿಗೆ ಯಶಸ್ಸು ಖಂಡಿತವಾಗಿಯೂ ದೊರೆಯುತ್ತೆ. ತುಂಬ ತುಂಬ ಶ್ರೇಯಸ್ಕರವಾದಂತಹ ಬಣ್ಣ ಅಂದರೆ ಕಡು ಕೆಂಪು ಮತ್ತು ಕಿತ್ತಳೆ. ರಾಶಿಚಕ್ರದಲ್ಲಿ ಆರನೆಯ ರಾಶಿ ಅಂತ ಹೇಳಿದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿ ಬುಧ. ಬುಧನು ಬುದ್ಧಿಕಾರಕ, ಬುದ್ಧಿಶಕ್ತಿಯನ್ನು ಆಳುವ ಗ್ರಹ. ಬುದ್ಧಿಶಕ್ತಿ, ಸಹಾನುಭೂತಿ, ಸಕಾರಾತ್ಮಕತೆಯನ್ನು ಕಡಿಮೆ ಮಾಡಿ ಯಾವಾಗಲೂ ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಮಸ್ಯೆಗಳನ್ನು ತಂದಿರತಕ್ಕಂತಹ ಗ್ರಹವೂ ಸಹ ಹೌದು. ಇಂತಹ ಸಮಸ್ಯೆಗಳಿಂದ ಪಾರಾಗಬೇಕು ಅಂತ ಆದರೆ ವಿಶೇಷ ಸ ತೀರ್ಮಾನಗಳನ್ನು ತೆಗೆದುಕೊಳ್ಳತಕ್ಕಂಥ ಸಂದರ್ಭಗಳಲ್ಲಿ ಕನ್ಯಾ ರಾಶಿಯವರು ಅದೃಷ್ಟ ಬಣ್ಣವಾಗಿ ಹಸಿರು ಬಣ್ಣದ ವಸ್ತ್ರಗಳನ್ನು, ಪಚ್ಚೆ ಇತ್ಯಾದಿ ಹಸಿರು ಬಣ್ಣದ ಒಡವೆಗಳನ್ನು ಧರಿಸೋದು ತುಂಬ ಶ್ರೇಯಸ್ಕರ. ಯಾಕೆ ಇದನ್ನು ಬಳಸಬೇಕು ಅಥವಾ ಧರಿಸ್ಬೇಕು ಅಂತ ಹೇಳಿದರೆ, ಇದು ಸಕಾರಾತ್ಮಕತೆಯನ್ನು ತಂದುಕೊಡುತ್ತೆ. ಸರಿಯಾದ ತೀರ್ಮಾನ ತೆಗೆದುಕೊಂಡು ಕೌಶಲ್ಯಯುತವಾಗಿ ಬಂದಿರತಕ್ಕಂತಹ ಸಮಸ್ಯೆಯನ್ನು ನಿವಾರಿಸಿ ಗುರಿಯನ್ನು ತಲುಪಲಿಕ್ಕೆ ಸಹಕಾರವನ್ನು ಕೊಡುತ್ತೆ. ಆದ್ದರಿಂದ ಕನ್ಯಾ ರಾಶಿಯವರು ಹೆಚ್ಚಾಗಿ ಹಸಿರು ಬಣ್ಣದ ವಸ್ತ್ರಗಳನ್ನು ತೊಡೋದು ತುಂಬಾ ಶ್ರೇಯಸ್ಕರ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಉಳಿದ ಆರು ರಾಶಿಗಳ ಅದೃಷ್ಟ ಬಣ್ಣವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ, ಹಾಗೆಯೇ ಬೆಲ್ ಬಟನನ್ನು ಒತ್ತಿ ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.